ಏಳ್ನೂರು ಎಣ್ಮನೂರು ನಾಲ್ ಎಣ್ಮನೂರು ಎಣ್ಮನೂರು.
ಎಟ್ಟಿ ಎಲ್ಲ ಮಾತ್ರ ಅವರಿಗೆ, ಇದೆಲ್ಲ ನಿಮಗೆ. ಇದೆ.
ಟೋಟಲ್ ಇನ್ನೂತ್ತ ಪದಿನೆಂಟು ರೂಪಾಯಿ ಕೊರಿನಿ. ನಮ್ಮ ಆದಿನ ನೇತೃತ್ವದ ಮೀನು ಬಾರಿ ಬಂಗಡಗಿ ಕರಗಡಲ್ಲಿ ತಿಕ್ಕಿನ ಮೀನು. ಆರು ಪಕ್ಕದ ಕರಗಡೆ ಬೈ ಬಂದ್ರೆ ರೈಟ್ ಲಾಸ್ಟ್ ಬೋಲಲ್ಲಿ ಜಾಗರ ಜಾಮ್ ಆತು ಮೀನು.
बहुत बड़ा हुआ, कुछ भी नहीं, थोड़ा मच्छी कम है।
इधर कमाई करने को कुछ नहीं इधर।
ಬಂಧುಲೇ ನಮಸ್ಕಾರ ಬಂಧುಲೇ, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ and welcome to mister theshowe ಚಾನಲ್ಗೆ. ಸೊ ಬಂಧುಲೇ, ಇವತ್ತು ನಾನು ಸೀ ವಾಕ್ ಮಲ್ಪೆಯಲ್ಲಿದ್ದೇನೆ. ದೋಣಿ ಎಲ್ಲ ಹೋಗ್ತಾ ಇದೆ ನೋಡಿ. ಬೆಳಿಗ್ಗಿನ ಜಾವ ಒಂದು ಆರೂವರೆ ಆಯಿತು ಗಂಟೆ, ಒಂದು ಆರು ಆರೂವರೆ ಆಯಿತು ಗಂಟೆ. ಸೊ ಸೀ ವಾಕಿಂದ ನಡೆದುಕೊಂಡು ಹೋಗ್ತಾ ಇದ್ದೇನೆ, ಸೀ ವಾಕಿಂದ ನಡೆದುಕೊಂಡು ಹೋಗ್ತಾ ಇದ್ದೇನೆ. ಸೊ ದೋಣಿ ಎಲ್ಲ ಹೋಗ್ತಾ ಇದೆ ನೋಡಿ. ಇವತ್ತು ಆನೆ ರಫ್ ಇದೆ ಏನೋ ಗೊತ್ತಿಲ್ಲ, ಒಂದು ವಾಡ ತಿರುಗಿಸಿದ್ರು, ಕೆಲವು ವಾಡಗಳು ಹೋಗ್ತಾ ಇದೆ ನೋಡಿ. ರಿಸ್ಕ್ ಮಾರೆ, ಮಳೆಗಾಲದಲ್ಲಿ ಜೀವನ ನಡೆಸುವುದಂದ್ರೆ ತುಂಬ ರಿಸ್ಕ್. ಪ್ರತಿದಿನ ದೋಣಿ ಎಲ್ಲ ಮುಳುಗ್ತಾ ಇದೆ, ಒಂದು ತುಂಬ ರಿಸ್ಕ್ ಇವತ್ತು. ಆನೆ ಕೂಡ ರಫ್ ಇದೆ, ತುಂಬ ರಫ್ ಇದೆ ಇವತ್ತು. ಮಲ್ಪೆಗೆ ಬಂದಿದ್ದು ಮಾರೆ, ಸ್ವಲ್ಪ ಲೇಟ್ ಆಯಿತು ಬರುವಾಗ. ಮೀನೆಲ್ಲ ಖಾಲಿ ಮಾಡಿ ಆಗಿದೆ ಕೆಲವು ದೋಣಿ ಏನೋ ತಿರುಗಿಸಿದ್ರು ಮಾರೆ. ಆನೆ ರಫ್ ಇದೆ ಏನೋ ನೋಡಿ ಗಾಯ್ಸ್. ಕೆಲವು ದೋಣಿ ಎಲ್ಲ ತಿರುಗಿಸ್ತಾ ಇದ್ದಾರೆ. ಏನು ಮಾಡೋದು, ಹೋಗುದಾ ಬೇಡವಾ ಹೋಗುದಾ ಬೇಡವಾ ಅಂತ ಯೋಚನೆ ಮಾಡ್ತಿದ್ದಾರೆ. ಯಾಕೆಂದ್ರೆ ನೋಡಿ ಅಲ್ಲಿ ಆನೆ ನೋಡಿ ಮಾರೆ, ಸರಿ ಬೀಳ್ತದೆ ಆನೆಯಲ್ಲಿ. ನಿನ್ನೆಕ್ಕಿಂತ ಇವತ್ತು ಜಾಸ್ತಿನಿ. ಹ್ಮ್ ಬಂದಲ್ಲ ನೋಡಿದ್ರಲ್ಲ ಎಷ್ಟು ರಿಸ್ಕ್ ತಗೊಂಡು ಈ ಒಂದು ಕೆಲಸಕ್ಕೆ ಹೋಗ್ತಾರೆ ಅಂತ. ನಿಮಗೆಲ್ಲ ಆಲೋಚನೆ ಬರ್ಬೋದು, ಇಷ್ಟು ಇಷ್ಟು ರಿಸ್ಕ್ ತಗೊಂಡು ಯಾಕೆ ಮಾರ್ರೆ, ಯಾಕೆ ಈ ಕಸಬು ಮಾಡ್ಬೇಕಂತ. ಈ ಕೆಲಸ ಮಾಡಲೇಬೇಕಾಗ್ತದೆ ಅವರಿಗೆ. ಯಾಕೆ ಹೇಳಿ, ಈ ಒಂದು ಕೆಲಸ ಮಾಡಲಿಲ್ಲ ಅಂದರೆ ಮಳೆಗಾಲದಲ್ಲಿ ಅವರ ನಂಬ್ಕೊಂಡು ಬಂದಿರುವಂಥ ಫ್ಯಾಮಿಲಿಗಳಿವೆ, ಅವರಿಗೆ ಅನ್ನ ಹಾಕೋದು ಯಾರು? ಅವರ ಮಕ್ಕಳ ಶಾಲೆ ಫೀಸ್ ಯಾರು ಕಟ್ಟೋದು? ಅವರ ದಿನ ಹೇಗೆ ಹೋಗುವುದು?
ಈ ಎಲ್ಲ ಆಲೋಚನೆ ಬರ್ತದೆ ಅವರ ತಲೆಯಲ್ಲಿ. ಸೊ ಈ ಆ ಒಂದು ಆಲೋಚನೆಯಿಂದಾಗಿ ಅವರು ಈ ಒಂದು ರಿಸ್ಕ್ ತಗೊಳ್ತಾ ಈ ಕೆಲಸ ಮಾಡ್ತಿದ್ದಾರೆ ನೋಡಿ. ಕೆಲವು ದೋಣಿಗಳು ವಾಪಸ್ ಬರ್ತಾ ಇತ್ತು. ಇಷ್ಟು ರಿಸ್ಕ್ ತಗೊಂಡು ಒಂದು ಕೆಲಸ ಮಾಡುವಾಗ ಅಲ್ಲಿ ಮನೆಯಲ್ಲಿ ಕಾಯ್ತಾ ಇರ್ತಾರಲ್ಲ ಫ್ಯಾಮಿಲೀಸ್, ಅವ್ರಿಗೆ ತುಂಬ ಟೆನ್ಷನ್ ಆಗ್ತದೆ. ಜೋರು ಮಳೆ ಎಲ್ಲ ಬಂದರೆ ನಮ್ಮ ಮಕ್ಕಳು ದುಡಿಲಿಕ್ಕೆ ಹೋಗಿದ್ದಾರೆ ಕಡಲಲ್ಲಿ, ಏನು ಮಾಡ್ತಿದ್ದಾರೆ ಏನೋ, ಹೇಗಿದ್ದಾರೆ ಏನೋ, ಕೆಲ ಕೆಲವೊಮ್ಮೆ ಆಲೋಚನೆ ಬರ್ತದೆ. ಮೀನು ಸಿಕ್ಕಿಲ್ಲ ಆದರೂ ಪರವಾಗಿಲ್ಲ, ಅವರು ಸೇಫಾಗಿ ಮನೆಗೆ ಬಂದರೆ ಸಾಕು ಅಂತ ಕೆಲವರ ಕೆಲವರ ಹೆತ್ತ ತಾಯಿಯೆಲ್ಲ ಆಲೋಚನೆ ಮಾಡ್ತಾರೆ. ನನ್ನಮ್ಮ ಹೇಳುವುದೇ ಬೇಡ ಮಾರ್ರೆ, ಸ್ವಲ್ಪ ಮಳೆ ಬಂದರೆ ಸಾಕು, ಅಯ್ಯೋ ನನ್ನ ಮಕ್ಕಳು ಏನು ಮಾಡ್ತಿದ್ದಾರೆ ಏನೋ ಅಂತ ಓಲಾಡ್ತಾನೆ ಇರ್ತಾರೆ. ಅದಕ್ಕೆ ನಾನು ನೀವು ಸುಮ್ಮನಿರಿ ಅಮ್ಮ, ಯಾಕೆ ಟೆನ್ಷನ್ ಮಾಡ್ತೀರ ಯಾಕೆ? ಹಾಂ, ಅವರೊಂದು ಪಂಡು ಧೈರ್ಯದಲ್ಲಿ ಹೋಗುದು, ಇವತ್ತು ದುಡಿಲಿಕ್ಕೆ ಪಂಡು ಧೈರ್ಯದಲ್ಲಿ ಹೋಗುದು ಅಂತ ಹೇಳೋದು ನಾನು. ದೇವರ ಸಹಾಯ ಇರಲೇಬೇಕು ಈ ಒಂದು ಕೆಲಸದಲ್ಲಿ, ದೇವರ ಸಹಾಯ ಇಲ್ಲಾದರೆ ಶೂನ್ಯ. ಬಂದಲೇ ನೋಡಿದ್ರಲ್ಲ ದೋಣಿ ಆನೆಯಿಂದ ಹೊರಗೆ ಹೇಗೆ ಹೋಗುದಂತ. ಇವಾಗ ಬನ್ನಿ, ಮತ್ತೆ ಒಂದು ಮಧ್ಯಾಹ್ನ ಸುಮಾರಿಗೆ ದೋಣಿ ಎಲ್ಲ ಮೀನು ಇಟ್ಕೊಂಡೆಲ್ಲ ಬರ್ತದೆ. ನಮ್ಮ ಮಲ್ಪೆ ದಕ್ಕೆಯಲ್ಲಿ ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಮಲ್ಪೆ ದಕ್ಕೆ ತೋರಿಸ್ತೇನೆ ತೋರಿಸ್ತೇನೆ ಅಂತ. ಅದು ಇವಾಗದಲ್ಲ, ಮತ್ತೆ ಬೋಟ್ ಸ್ಟಾರ್ಟ್ ಆಗುವಾಗ. ಆದರೆ ಇವತ್ತು ದೋಣಿ ಒಂದು ರಜೆ ಇತ್ತು, ಸೊ ಬಂದೆ ಸಂಡೇ. ದೋಣಿದೆಲ್ಲ ಮೀನು ಖಾಲಿ ಹೇಗೆ ಆಕ್ಷನ್ ಹೇಗೆ ಹೇಗೆ ಹಾಕ್ತಾರೆ ಅಂತ ನೋಡುವ ಬನ್ನಿ. ಮೀನು ಬಂದಿದೆ ಇವಾಗ ನೋಡಿ, ಸ್ಟಾಲ್ ಇದು ಮೀನು ಬಂದಿದೆ. WhatsApp bro, Malpe Malpe ದೋಣಿ ಬಂತು ನೋಡಿ. ಏನ್ ಮೀನಿದೆ ಅಂತ ನೋಡ್ಬೇಕು ಇವಾಗ. ಐನತ್ತ ವೈಟ್ ವೈಟ್ ಟೈಗರ್ ಟೈಗರ್ ನೋಡಿ, ವೈಟ್. ಆ ಪ್ರೆಸ್ ಪ್ರೆಸ್ ಅದೇ ಏತ್ ಏತ್ ರೇಟ್ ಏತ್ ಐನೂತ್ತ ಅಜಿಪ ಐನೂತ್ತೈವ ರೇಟ್. ಸರ್ ದಾಲ ಬನ್ನಿ ಮಲ್ಪೆ.
ನಿನ್ನ ಮೇಲೆ ಇವತ್ತಿ
ನಮ್ಮ ಕಿಂಗ್ ಸಿಂಗರ್ ಅವರಿದ್ದಾರೆ.
ಆಯ್ತು.
ಗ್ಯಾಂಗ್ ಗ್ಯಾಂಗ್ ನೋಡಿ.
ರಕ್ಕ ಸರ್, ರಕ್ಕ ಸರ್.
ಎಂಚ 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 ಗೋರಿ ತೇಂಬೇಲು.
ಟೇಬಲ್ ಇರುತ್ತ ಹದಿನೆಂಟು ರೂಪಾಯಿ ಕೊರಿನಿ.
ಹಾ
ಬಕ್ಕ ನಮ್ಮ ಆ ದಿನ ನೇತೃತ್ವಡು ಇನಿ ಒಂಜಿ ಬಾರಿ ಬಂಗಡೊಂಜಿ ಕರಗಡಲ್ಲಿ ದಿಕ್ಕಿನ ಮೀನು ಆರು ಬಕ್ಕಲ ಕರಗರೆ ಬೈ ಬಂದ್ರೆ ರೈಟ್ ಲಾಸ್ಟ್ ಬೋಲಲ್ಲಿ ಜಾಗರ ಜಾಮ್ ಆತು ಮೀನು ಆಡ್ ಕರಗರೆ ಬೋದಲ್ಲ ಜಾಗರ ಜಾಮ್ ಆತು.
ಲಾಸ್ಟ್ ಜಾಗರ ಜಾಮ್ ಆಗಿದೆ ಅಂತೆ. ಸೊ ಗೈಸ್ ಬನ್ನಿ ನೋಡುವ.
ಹಾ ಎಂಚ ಕರಿಯ ವೈಟ್ ಅಲ್ಲ ಪಿಂಕನ್ನ ಎಂಚ ಪಿಂಕನ್ನ ಇವು ತುಲಾ ವಿಡಿಯೋ ತುಲಾ ಬಕ್ಕ ಬರ್ಪುಂಡು.
ಆ ಬಿ ಎಸ್ ಬರ್ತಲ್ಲ, ಬಿ ಎಸ್ ತಗ ನೋಡ.
ಶ್ರೀರಾಮ್ ಡಿ ಎಸ್ the ವಾಡ ಹೊತ್ತು ನಾನು. ಸೊ ಗೈಸ್, ಬೆಳಗ್ಗೆ ಹೋದಂತಹ ದೋಣಿ ಎಲ್ಲ ಇವಾಗ ಬಂದಿದೆ ಪಡ್ಡೆಯಿಂದ. ಮೀನು ನೋಡಿ ಹೇಗಿದೆ. ಆಯ್ ಆಯ್ ಮಲ್ಪ್ಲೆ ಮಾತಾಡು. ಎಂಚ ಇತ್ತು ಕಡಲ್ ಮಾತ?
നേരെ ಸಂಡೆ അവിടെ ಬಂದು ಪೋ, അവിടെ പോയി നോക്കി പാർ പോ. ಏನು ಕುರ್ಚಿ ಬೋಡೆ.
ಉಮಿಲಕ್ಕಿ ಎಂಚ ಬೋಂಡಿ ತೆಲ್ಲು. ಒಂಜಿ ಆಜಿನೋತ್ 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 ಆಜಿನೋಟ್ ಡೋರ್ ಒಂಜಿ ಆಜಿನೋತ್ ಆಜಿನೋತ್ ಆ ತಾಜಿನೂರು ಆ ಮುಳ್ಳು ಫ್ರೆಶ್ ಫ್ರೆಶ್ ಫ್ರೈ.
ಐನೂರು ಆಜಿನೂರು ನಾಲ್ಕು ಆಜಿನೂರು ಏಳ್ನೂರು ನಾಲ್ಕು ಸಾವಿರದ ಏಳ್ನೂರು ಏಳ್ನೂರು ಎಡಮನೂರು ನಾಲ್ಕು ಎಡಮನದು ಎಡಮನದು ವರ್ಮನೂರು ನಾಲ್ಕು ವರ್ಮನೂರು ವರ್ಮನೂರು ಐದು ಐದು ಸಾವಿರ ಒಂದು ಸಾವಿರ ಬಿಡ್ತಾನೆ. ಐದು ಐದು ಐನೂರು ಇನ್ನೂರು ಇನ್ನೂರು ಮುನ್ನೂರು ನಾಲ್ಕು ಐನೂರು ಐದು ಐನೂರು ಐನೂರು ಐದು ಸಾವಿರದ ಐನೂರು ಆಜಿನೂರು ಏಳ್ನೂರು ಏಳ್ನೂರು ಐದು ಏಳ್ನೂರು ಏಳ್ನೂರು ಎಡಮನೂರು ಎಡಮನೂರು ಒಂದು ಸಾವಿರ ಬಿಡ್ತಾನೆ. ಐದು ಎಡಮನೂರು ಎಡಮನೂರು ಐದು ಎಡಮನೂರು ಎಡಮನೂರು ವರ್ಮನೂರು ಐದು ವರ್ಮನೂರು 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 ಐದು ಸಾವಿರದ ವರ್ಮನದು ವರ್ಮನೂರು ವರ್ಮನೂರು ರೂಪಾಯಿ ಆಜಿ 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 ಸಾವಿರ ನೂದು ನೂದಂದ್ರೆ ಆಜಿ ನೂದು ನೂದು ಆಜಿ ಸಾವಿರದ ನೂದು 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 ಆಜಿ ನೂದು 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 ಆಜಿ ಸಾವಿರದ ನೂದು ಒಂದು ಸಾವಿರ ಬಿಡ್ತಂದು ಆಜಿ ನೂದು ನೂದು ನೂದು.
ಎಂಚ ಬೋಂಡಿ ಮೀನು ಮಾತ?
ಮೀನು ಇರ್ನುತ್ತ ಪದ್ನಾಲ್ಕು ಸೇಮ್ ಮಂಡೆ ಕೊಡೈ
ಓ ತೇಪೆಲ್ ಬೊಕ ಒಂದು ಬಿಗ್ ಐನೂರು ಬಂದಿರ. ಅವರವರ ರೇಟ್ ಡೌನ್ ಲಾಪುನ್ ಜಾಸ್ತಿ ಲಾಪುನ್ ಪಂಡ್ರೆ ಆಪುಜಿ. ಗೈಸ್, ಇನ್ನು ದೋಣಿ ಬರ್ಲಿಕ್ಕಿದೆ, ಇನ್ನು ಮೀನೆಲ್ಲ ಖಾಲಿ ಮಾಡ್ಲಿಕ್ಕಿದೆ. ನೋಡುವ ಎಷ್ಟು ಮೀನು ಇಲ್ಲಿ ಎಕ್ಲಿಕ್ಕೆ. ಇಲ್ಲಿ ಸಿಸ್ಟಮ್ ನೋಡಿ ನೋಡಿ, ಇವರಿಗೆಲ್ಲ ಹಣ ಕೊಡಲ್ಲ ಆ್ಯಕ್ಚುಲಿ. ಈ ಎಟ್ಟಿ ಉಂಟಲ್ಲ, ಎಟ್ಟಿ ಎಲ್ಲ ಮಾತ್ರ ಅವರಿಗೆ, ಇದೆಲ್ಲ ನಿಮಗೆ. ಇದೆಲ್ಲ ಮೀನು ನಿಮಗೆ ನೋಡಿ.
बहुत बड़ा हुआ, कुछ भी नहीं, थोड़ा मच्छी कम है,
इधर कमाई करने को कुछ नहीं इधर।
थोड़ा वाइट है, थोड़ा चेम्बेल है, एक सौ थोड़ा बेरके।
ತೋಡ ಬೇರಕ್ಕೆ ಓಟೆಲ್ಲ ಕಟ್ಟಿ ಆಯ್ತು ದೋಣಿ. ತಮ್ ತಮ್ <laughs> ತಂಬು ತಂಬು. ನೋಡಿದ್ರಲ್ಲ ಮಲ್ಪೆ ಲಾಗ್ ಹೇಗಿತ್ತು, ಮಲ್ಪೆ ದಕ್ಕೆ ಹೇಗಿರುತ್ತೆ ಅಂತ. ಇವರಿಗೇನೆ ತಂದದ್ದು ಐದು ಕೆ ಜಿ ವೈಟ್ ಮತ್ತು ಎಲ್ ಕೆ ತೆಂಬಿಲ್. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮಿಸ್ಟರ್ ದೀಶೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬಾಯ್ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಜೋರ್ದ ಕಂಟೆಂಟಲ್ಲಿ.